Hello guys, good morning, welcome back to my channel. ಇವತ್ತು ಶುಕ್ರವಾರ ಗೈಸ್, 9ನೇ ತಾರೀಕು. ಆ್ಯಂಡ್ ಇವತ್ತು ನಾಗರ ಪಂಚಮಿ ಹಬ್ಬ. ಸೊ ನಿಮ್ಗೆ ಗೊತ್ತಿದೆ, ನಮಗೆ ಟೆಂಪಲ್ಗೆ ಹೋಗೋಕ್ಕಾಗಲ್ಲ, ಡೆತ್ ಆಗಿರೋದ್ರಿಂದ ನಮಗೆ ಸೂತಕ್ಕಿದೆ ಅಲ್ವಾ. ಸೊ ಅವ್ರದ್ದು ಬೊಜ್ಜಾಗೋ ತನಕ ನಮಗೆ ಎಲ್ಲೂ ಹೋಗೋಕ್ಕಾಗಲ್ಲ. ಮೊನ್ನೆ ಆಟಿ ಅಮಾವಾಸ್ಯೆಗೂ ಹೋಗೋಕ್ಕಾಗಿಲ್ಲ, ಇವತ್ತು ನಾಗರ ಪಂಚಮಿಗೂ ಹೋಗೋಕ್ಕಾಗ್ತಿಲ್ಲ. But it's okay. ನನ್ನೆಲ್ಲ ವ್ಯೂವರ್ಸಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ದಿವಸ ಸ್ಪೆಷಲಾಗಿ ನಮ್ಮ ಕಡೆ, ದಕ್ಷಿಣ ಕನ್ನಡದ ಕಡೆ, ಬಾಕಿ ಕಡೆ ನಂಗೆ ಗೊತ್ತಿಲ್ಲ, ನಮ್ಮ ಸೈಡಲ್ಲಿ ಅರಶಿನ ಎಳೆ ಇದೆ ಅಲ್ವಾ, ಅದರದ್ದು ಕಡುಬು ಮಾಡ್ತಾರೆ. ಸಖತ್ತಾಗುತ್ತೆ, ನಂದದು ಫೇವ್ರೆಟ್ ಗೈಸ್. ಬಟ್ ಮಾಡೋಕ್ಕಾಗಲ್ಲ, ತಿನ್ನಲಿಕ್ಕೂ ಆಗಲ್ಲ ಅಂತ ಬೇಜಾರಿದೆ. ಸೊ it's okay. ಚಿಕ್ಕಿರಬೇಕಾದ್ರೆ ನಾವು ನಾಗಬನಕ್ಕೆಲ್ಲ ಹೋಗಿ ಹಾಲು ಮತ್ತು ಬೊಂಡ ಅದನ್ನೆಲ್ಲ ತೊಗೊಂಡು ಹೋಗಿ ಕೊಡ್ತಾಯಿದ್ವಿ. ಈ ಸರಿ ಆಗಲ್ಲ. ಚಿಕ್ಕಿರಬೇಕಾದ್ರೆ ಬನಕ್ಕೆ ಹೋಗ್ತಿದ್ವಿ. ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಎಂತ ಗ್ರೋತ್ ಆಗ್ತಾ ಇರಬೇಕಾದ್ರೆಲ್ಲ ಇಲ್ಲಿ ನಾಗರ ಪಂಚಮಿಯಲ್ಲಿ ಉಜಿರೆಯಲ್ಲಿ ಒಂದು ಪಂಚಮಿ ಅಂತಿದೆ ಗೈಸ್, ಅಲ್ಲಿಗೆ ಹೋಗ್ತಾ ಇದ್ವಿ. ನಾನೊಂದೆರಡು ಸರಿ ಹೋಗಿದ್ದೇನೆ ಅಲ್ಲಿಗೆ. ಅಲ್ಲಿ ತುಂಬ ರಶ್ ಇರುತ್ತೆ ಈ ದಿವಸ. ಸೊ ಇವತ್ತು ಎಲ್ಲಿಗೆ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಇದ್ದೇನೆ. ನಿನ್ನೆ ಫುಲ್ ರೂಮೆಲ್ಲ ಕ್ಲೀನ್ ಮಾಡಿದ್ದೇನೆ, ಧೂಳೆಲ್ಲ ಒರೆಸಿ ನೀಟ್ ಮಾಡಿಟ್ಟಿದ್ದೇನೆ. ಸೊ ಅದನ್ನೆಲ್ಲ ತೋರಿಸಿಲ್ಲ ನಾನು. ಎಲ್ಲ ಗೋಡ್ರೇಜ್ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಇಲ್ಲೆಲ್ಲ ಧೂಳೆಲ್ಲ ಇತ್ತು ಗೈಸ್ ಈ ಕಪಾರ್ಟ್ಮೆಂಟಲ್ಲೆಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿದ್ದೆ. ಟೆಂಪಲ್ಗೆಲ್ಲೂ ಹೋಗೋಕ್ಕಾಗಲ್ಲ, ಸೊ ಮನೆಯಲ್ಲೇ ಇದ್ದೇನೆ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಬೆಳಿಗ್ಗೆ ಎದ್ದೇಳಬೇಕಾದ್ರೆ ಅವನಿಗೊಂದು ಸರ್ಪ್ರೈಸ್ ಬಂದಿತ್ತು ಗೈಸ್, ಗಿಫ್ಟ್ ಬ್ಯಾಂಗ್ಳೂರಿಂದ. ಸೊ ಎದ್ದಿರಲಿಲ್ಲ, ಬೆಡ್ಡಲ್ಲಿದ್ದೆ. ಆವಾಗ ಅಮ್ಮ ಬಂದು ಹೇಳಿದರು, ನಿಂಗೊಂದು ಗಿಫ್ಟ್ ಬಂದಿದೆ ಅಂತೇಳಿ. ಸೊ ನೋಡಬೇಕಾದ್ರೆ ನೋಡಿ ಇಲ್ಲಿದೆ ಆ ಗಿಫ್ಟ್, ಓಪನ್ ಮಾಡಿಲ್ಲ ನಾನು. ಸೊ ಕಾಣಿಸ್ತಿದೆಯಾ ಅಲ್ಲಿ ವೈಟ್ ಇದರಲ್ಲಿ ಇದೆ. ಆ ಗಿಫ್ಟು ಬಿಗ್ ಬ್ರೋ ಕಳಿಸಿದ್ದು. ರಕ್ಷಾಬಂಧನ ಬಂತಲ್ಲ ಗೈಸ್, ಇನ್ನು 19ಗೆ ರಕ್ಷಾಬಂಧನ. ಸೊ ರಕ್ಷಾಬಂಧನ ಗಿಫ್ಟ್ ಕಳಿಸಿದ್ದಾನೆ. ಓಪನ್ ಮಾಡಲ್ಲ ನಾನು, 19ಗೆ ಓಪನ್ ಮಾಡ್ತೀನಿ. ನೋಡುವ ಏನಿರುತ್ತೆ ಅಂತ ಎಕ್ಸೈಟೆಡ್ ಆಗಿದ್ದೇನೆ. I think ನನಗೇನು ಬೇಕು ಅದೇ ಇರುತ್ತೆ ಅನಿಸುತ್ತೆ, ಮತ್ತು ಗೊತ್ತಿಲ್ಲ ನನಗೆ, ನೋಡಬೇಕು. ಸೊ 19ಗೆ ಓಪನ್ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಓಪನ್ ಮಾಡಲ್ಲ, ಬಟ್ ನಾನು ತೋರಿಸ್ತೇನೆ ಮೇಲ್ಗಡೆಯಿಂದ ಹೇಗೆ ಕಾಣಿಸ್ತಿದೆ ಅಂತ. Okay, last time small brother ಕಳಿಸಿದೆ ನನಗೆ. ನೀವು ನನ್ನ ವ್ಲಾಗ್ ನೋಡ್ತಿದ್ರೆ ಗೊತ್ತಿರ್ಬೋದು ನಿಮಗೆ. ಕಲ್ಲಡ್ಕದಲ್ಲಿದ್ದೆ ನಾನು ಅವಾಗ. ಅವಾಗ ಸ್ಮಾಲ್ ಬ್ರದರ್ ಕಳಿಸಿದ್ದ, ಅದನ್ನೆಲ್ಲ ಓಪನಿಂಗ್ ವೀಡಿಯೋ ನಾನು ಹಾಕಿದ್ದೆ ಯೂಟ್ಯೂಬ್ ಚಾನಲಲ್ಲಿ. ಸೊ ಈ ಸರಿ ಬಿಗ್ ಬ್ರೋ ಕಳಿಸಿದ್ದಾನೆ. ಓಪನ್ ಮಾಡುವ, 19ಗೆ ಓಪನ್ ಮಾಡುವ.
19th, ಇನ್ನೂ 1 ವೀಕ್ ಫುಲ್ ಇದೆ ಗೈಸ್, 1 ವೀಕ್ ಫುಲ್ ಇದೆ. ಒಳ್ಳೆ ಬಿಸಿಲಿದೆ ಇವತ್ತು. ಟೆಂಪಲ್ಗೆ ಹೋಗುವವರಿಗೆಲ್ಲ ತುಂಬ ಖುಷಿ ಆಗ್ಬೋದು, ಯಾಕಂದರೆ ಅಷ್ಟು ಒಳ್ಳೆ ಬಿಸಿಲಿದೆ. ಮಳೆ ಪಿರಿ ಪಿರಿ ಮಳೆ ಎಲ್ಲ ಬರ್ತಾಯಿತ್ತಲ್ಲ, ಹಾಗಾಗಿ ಯಾ ತೋರಿಸ್ತೇನೆ ನಾನು ನಿಮಗೆ. ಓಕೆ, ಸರಿ. ನನಗೆಂತ ಗೊತ್ತಿಲ್ಲ, ನನಗೆ ಇದೇ ಈ ಕವರೇ ಇಷ್ಟ ಆಗೋದು ಗೈಸ್. ನೋಡಿ, ಇಷ್ಟು ಇದ್ರಲ್ಲಿ ಬರ್ದಿದ್ದಾನೆ ಹ್ಯಾಪಿ ರಕ್ಷಾಬಂಧನ್ ಲವ್ಲಿ ಸಿಸ್ಟರ್ ಅಂತೇಳಿ. ನಾನು ಓಪನ್ ಮಾಡಲ್ಲ, ಇದು ಹೀಗೆ ಇರುತ್ತೆ ಗೈಸ್. ಇದು gift guys. Oh shit, <laughs> ಯಾ ಅದ್ರಲ್ಲಿ ನೋಡಿ, ಹ್ಯಾಪಿ ರಕ್ಷಾಬಂಧನ್ ಸಿಸ್ಟರ್. ಸೊ ಇದನ್ನ ನಾನು 19th open ಮಾಡ್ತೀನಿ ಗೈಸ್, ಆಯಿತಾ? ಅಲ್ಲಿವರೆಗೂ ಇದು ಇದರ ಒಳಗಡೆನೇ ಇರುತ್ತೆ, ತೆಗ್ದಿರ್ತೇನೆ ನಾನು. ನನಗೆ ಈ ಥರ ಕವರ್ ಇಷ್ಟ ಗೈಸ್. ಸೊ ಅಲ್ಲಿಟ್ಟೆ ಆ್ಯಂಡ್ ಬಟ್ಟೆ ಎಲ್ಲ ಜೋಡಿಸಿಟ್ಟಿದ್ದೇನೆ ನೋಡಿ. ಇನ್ನು ಇದನ್ನ ಇವಾಗ ಕಲ್ಲಡ್ಕ ತೊಗೊಂಡೋಗೋದೇ ದೊಡ್ಡ ಕೆಲಸ ನನಗೆ. ಅಲ್ಲಿಯೂ ಅಷ್ಟೇ ಇದೆ ಬಟ್ಟೆ. ಸೊ ಎಂತ ಬ್ಲರ್ ಆಗ್ತಿದೆ. ಯಾ, ಕಲ್ಲಡ್ಕದಲ್ಲೂ ಇಷ್ಟೇ ಬಟ್ಟೆ ಇದೆ ಗೈಸು. ಎಲ್ಲ ಜೋಡಿಸಿಟ್ಟಿದ್ದೇನೆ. ಸೊ ಮೊನ್ನೆದು ಗಿಫ್ಟು ಅಲ್ಲಿಟ್ಟಿದ್ದೀನಿ ಗೈಸ್. ಯಾ, ಇದನ್ನ ಇನ್ನದೇ ಹೇಳ್ದಲ್ಲ, ಕಲ್ಲಡ್ಕಗೆ ತೊಗೊಂಡೋಗ್ಬೇಕಾದ್ರೆ ಇರೋದು. ಒಳ್ಳೆ ಬಿಸಿಲಿದೆ ಗೈಸ್ ಇವತ್ತು. ಎಲ್ಲರೂ ಟೆಂಪಲ್ಗೆ ಹೋಗ್ತಾ ಇದ್ದಾರೆ. ನನಗೆ ಬೆಳಗ್ಗೆಯಿಂದ ಅದನ್ನ ನೋಡ್ತಾ ಕೂತ್ಕೊಳ್ಳೋದೇ ಒಂದು ಕೆಲಸ ಆಗಿದೆ. ಖುಷಿ ಅಲ್ವಾ ಫ್ಯಾಮಿಲಿ ಜೊತೆಗೆ ಟೆಂಪಲ್ಗೆ ಹೋಗೋದು ಅಥವಾ ರೆಡಿ ಎಲ್ಲ ಆಗಿ ಟೆಂಪಲ್ಗೆ ಹೋಗೋದೆಲ್ಲ. ನನಗೆ ನಿಜವಾಗ್ಲೂ ಇಷ್ಟ ಟೆಂಪಲ್ಗೆ ಹೋಗೋದಂದರೆ. ಅಲ್ಲಿ ಹೋದಾಗ ಒಂದು ಏನು ಒಂಥರ ಪೀಸ್ ಆಫ್ ಮೈಂಡ್ ಇರುತ್ತಲ್ಲ, ಅದು ಸಖತ್ ಇಷ್ಟ ನಂಗೆ. ಒಂಥರ ಸಮಾಧಾನ ಗೈಸ್, ಮನಸ್ಸಿಗೆಲ್ಲ ಸಮಾಧಾನ ಆಗುತ್ತೆ ಟೆಂಪಲ್ಗೆ ಹೋಗಿ ಕೈ ಮುಗ್ದೆಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡೆಲ್ಲ ಬಂದರೆ. ಇನ್ನೊಂದು ವಿಷಯ ಹೇಳಬೇಕು ಗೈಸ್, ನಿನ್ನೆ ಗುಂಡುಗೂ ನನಗೂ ಚಿಕ್ಕ ಒಂದು ಜಗಳ ಆಯಿತು ಗೈಸ್. ಸೊ ಹಾಗಾಗಿ ಅವಳು ನಿನ್ನೆ ನೈಟ್ ಮಲ್ಕೊಳ್ಳಿಕ್ಕೆ ಬಂದಿಲ್ಲ. ಸೊ ಇವತ್ತು ನಾಗರ ಪಂಚಮಿ ಅಲ್ಲ. ಆ್ಯಂಡ್ ಇವತ್ತು ಬೆಳಿಗ್ಗೆ ನಾನೇ ಕಾಲ್ ಮಾಡಿದ್ದು, because ಕೆಲಸದ ವಿಷಯದೇನೋ ಅವಳಿಗೆ ನಾನು ಅವಳಿಗೆ ಹೇಳಬೇಕಿತ್ತು. ಸೊ ಕೋಪ ಇತ್ತು, ಬಟ್ ಸ್ಟಿಲ್ ಕಾಲ್ ಮಾಡಿದೆ, ಕೆಲಸದ ವಿಷಯ ಅಲ್ವಾ. ಮತ್ತು ನಾನು ಅವಳಿಗಿಂತ ದೊಡ್ಡ ಅಲ್ವಾ ಗೈಸ್, ದೊಡ್ಡ ಇದ್ದೇನಲ್ಲ, ಸೊ ಅವಳ ಥರನೇ ನಾನು ಬಿಹೇವ್ ಮಾಡಲಿಕ್ಕಾಗಲ್ಲಲ್ಲ. ಸೊ ಹಾಗಾಗಿ ಕಾಲ್ ಮಾಡಿದೆ, ಏನು ವಿಷಯ ಅಂತ, ಏನಕ್ಕೆ ಜಗಳ ಆಯಿತು ಅಂತೇಳಿ. ನಾನು I think ಬರ್ಬೋದು ಇವತ್ತು, ಗೊತ್ತಿಲ್ಲ ನನಗೆ, ಬರ್ಬೋದು ಅಂತ ಮನಸ್ಸು ಹೇಳ್ತಿದೆ, ಗೊತ್ತಿಲ್ಲ. ನೋಡಿ, ಇದಕ್ಕೆ ಒಂದೇ ಕೆಲಸ, ಯಾವಾಗ ನೋಡಿದ್ರೂ ಹಾಲು ಕುಡಿಯೋದು. ಒಮ್ಮೊಮ್ಮೆ ಇದು ಜೋರು ಮಾಡ್ತದೆ ಗೈಸ್. ಇದು ಹಾಲು ಕುಡಿಲಿಕ್ಕೆ ಬರ್ತದಲ್ಲ ಚಿಕ್ಕ ಚಿಕ್ಕ ಮರಿಗಳು, ಅದರದ್ದು ಎಂತ ಕ್ಯೂಟಿ ಪೈಸ್. ಆವಾಗ ಇದು ಜೋರು ಮಾಡ್ತದೆ, ಕೋಪ ಬರ್ತದೆ ಇದಕ್ಕೆ. ಯಾಕಂದರೆ ಇಷ್ಟು ದೊಡ್ಡದಾಗಿದೆ ಅಲ್ಲ. ಇವಾಗಲೂ ನೋಡಿ, ಹಾಲು ಕುಡಿಯೋದು ನೋಡಿ, ಹಾಲು ಕುಡಿಯೋದು ನೋಡಿ, ಹಾಲು ಕುಡಿಯೋದು ನೋಡಿ. ಹಾಯ್, ಹ್ಯಾಪಿ ನಾಗರ ಪಂಚಮಿ ಅಪುಚು. <laughs> ಅವಳೆಲ್ಲಿ? ಹಾಯ್, ಹ್ಯಾಪಿ ನಾಗರ ಪಂಚಮಿ ಅಪುಚುನು. ಅದು ನೋಡಿ, ಕಣ್ಣು ಮುಚ್ಕೊಂಡಿದೆ. ಇದು ಹೈಪರ್ ಆ್ಯಕ್ಟಿವ್ ಗೈಸ್. ಎಷ್ಟು ಜೋರಿದೆ, ಎಷ್ಟು ಆ್ಯಕ್ಟಿವ್ ಇದೆ ಅಂದರೆ ನೋಡಿ, ಅದಕ್ಕೆ ಅದರ ಕಲರ್ಗೆ ತಕ್ಕಂಗಿದೆ ಅದು. ನೋಡಿ ನೋಡಿ, ಇದು ನೋಡಲಿಕ್ಕೆ ಪಾಪ, ಒಳಗಡೆಯಿಂದ ಜೋರಿದೆ. ಇವಾಗ ಊಟಕ್ಕೆಲ್ಲ ಹಾಕಿದರೆ ಅಮ್ಮನ ಕೈಯಿಂದ ತೆಗೆದು ತಿಂತದೆ ಇದು, ಅಷ್ಟು ಜೋರಿದೆ, ಜೋರು ಮಾಡಿ. ಆದರೆ ನೋಡಲಿಕ್ಕೆ ಪಾಪ, ಇಟ್ಕೊಂಡಾಗೆಲ್ಲ ಎಂತ ಮಾಡೋದಿಲ್ಲ, ಪಾಪ ಇದು. ಅದು ಇಟ್ಕೊಂಡಾಗೆಲ್ಲ ಹೊರಳಾಡ್ತದೆ. ಬಟ್ ಅದು ಗಲಾಟೆಲ್ಲ ಅಂದರೆ ಕಿತ್ಕೊಂಡೆಲ್ಲ ತಿನ್ನೋದಿಲ್ಲ ಇವಳ ಥರ. ಅದು ನೋಡಿ, ಟೈಗರ್ ಟೈಗರ್ ನಮ್ಮದು, ನಮ್ಮ ಮನೆ ಟೈಗರ್ ಅದು. ಇದು ನೋಡಿ, ನೈಟೆಲ್ಲ ಇರಲ್ಲ, ಇವಾಗ ಬಂದು ಇಲ್ಲಿ ಮಲ್ಕೊಂಡಿದೆ ಚಿನ್ನುಮರಿ. ನೋಡಿ ಗೈಸ್, ಎಷ್ಟು ಒಳ್ಳೆ ಬಿಸಿಲಿದೆ ಇವತ್ತು. ಸಿ ನೋಡಿ, ಬೇಟೆ ಆಡ್ಲಿಕ್ಕೆ ಹೋಯ್ತು ಗೈಸ್ ಅಂಗ್ಳಕ್ಕೆ. ಏನಪ್ಪ ಗೆಸ್ ಮಾಡ್ತು?
ಶೂ.
ಶೂ ಹತ್ತು.
I think.
Shoe ಇರ್ಬೋದಂತೆ ಗೈಸ್. ನೋಡಿ ಇಲ್ಲಿ ನೋಡಿ, ನಿನ್ನೆ ಗಲಾಟೆ ಮಾಡಿ ಹೋದವಳು ಇವಾಗ ಬಂದಿದ್ದಾಳೆ. ಎಂತಕ್ಕೆ ಗಲಾಟೆ ಆಗಿದೆ ಅಂತ ಹೇಳ್ತೇನೆ ನಾನು. ಆಲ್ರೆಡಿ ಲಾಗಲ್ಲಿ ಹೇಳಿದ್ದೇನಲ್ಲ ಗಲಾಟೆ ಆಗಿದೆ ಅಂತ. ಈಗ ಬಂದಿದ್ದಾಳೆ ದೊಡ್ಡ ಜನರ ಥರ. ಈಗ ಟೈಮ್ 7:30 ಆಯಿತು ಗೈಸ್. ನೋಡಿ, ಇವತ್ತು, ಇವತ್ತಲ್ಲ, ಈಗ ಬಂದಿದ್ದಾಳೆ, ನಿನ್ನೆ ಬಂದಿಲ್ಲ ನೈಟ್ ಅವಳು. ಶೂಸ್ ಅಲ್ಲ, I think ನನ್ನ ಪ್ರಕಾರ ಅದೊಂದು ನನಗೆ ಅಗತ್ಯ ಇರುವಂತಹ ವಸ್ತುಗಳಿರ್ಬೋದು ಅದರಲ್ಲಿ, ನನಗೆ ನೆಸೆಸಿಟಿ ಇರುವಂಥದ್ದು.
ಇಂದೆ ರಣ್ಣನ ಹ್ಯಾಂಡ್ ರೈಟಿಂಗ್.
ಒಟ್ರಾಶಿ ಬರುತ್ತೆ ನೋಡಿ. ನಾನು ಇದನ್ನ ಗೈಸ್ ಇಲ್ಲೇ ಕ್ಯಾಲೆಂಡರ್ ಹಾಕ್ಕೊಂಡಿದ್ದೇನೆ. 9ಗೆ ನೋಡಿ ರಕ್ಷಾಬಂಧನ, ಅವತ್ತು ಎಂತ ಓಪನ್ ಮಾಡ್ತೀನಿ. ಓಕೆ, ಇನ್ನು 1 ವೀಕ್ ಇದೆ, 1 ವೀಕ್ ಇದೆ ಫುಲ್.
ಮಾಡುವ.
ಈಗ ಬೇಡ, ಈಗ ಬೇಡ, ಅಲ್ಲಿಡು.
ಅಕ್ಕ, ಇರಿನ ಶೂ, ಇಂದು ಶೂ ನೀಂದೆ.
ಶೂ ಎಂಕೆ ಗೊತ್ತು ಜನ ಶೂ ಇದು ಸೈಜ್ ಎಂತ ಅಂತೇಳಿ. Because ನಾನು ಶೂ ಇದರವರೆಗೂ ಇಷ್ಟರವರೆಗೂ ವೇರ್ ಮಾಡಿಲ್ಲ ಗೈಸ್. ಯಾ, ಇಷ್ಟರವರೆಗೂ ನಾನು ಶೂ ವೇರ್ ಮಾಡಿಲ್ಲ.
ಒಂಜಿ ಕಡೆ, ಒಂದು ಕಡೆ ಡ್ರೆಸ್ ಉಂಟು, ಒಂದು ಕಡೆ ಇದು ಉಂಟು. ಒಂದು ಶೂ ಅಂತ ಅನಿಸ್ತದೆ.
ಅವಳು ಶೂ ಅಂತ ಗೆಸ್ ಮಾಡಿದಾಳೆ. ನನ್ನ ಪ್ರಕಾರ ಚಾಕ್ಲೇಟ್ಸ್ ಆರ್ ಮತ್ತೆಂತ ನನಗೆ ನಾನು ವ್ಯಾಸ್ಲಿನಲ್ಲ ಯೂಸ್ ಮಾಡೋದು, ಸೊ ವ್ಯಾಸ್ಲಿನ್ ಆ ಥರದ್ದು ಇರ್ಬೋದು ಅಂತ ಗೆಸ್.
ಅದು ಇರ್ಬೋದು.
ಅಪೋದಿತ್ತನು. ನಾನು ಬೆಳಿಗ್ಗೆ ಹೇಳಿದೆ ವ್ಲಾಗಲ್ಲಿ ನಿನ್ನೆ ಏನಕ್ಕೆ ಅಂತ.
ಇಂಚಿನ ಶಟ.
ವಿಷಯ ಎಂತ ಗೊತ್ತುಂಟಾ?
Please, you are my sweet
ಆ ಸಿಸ್ಟರ್ ಸ್ವೀಟ್ ಎಂತ ಇಲ್ಲ, ಒಂದು ಅಕೌಂಟ್ ನಂಬರ್ ಕೇಳಿದಾಗ ದೊಡ್ಡ ಜನ ಅದು. ಹೇಳ್ತೇನೆ ವಿಷಯ.
ಇಲ್ಲ.
ನಿನ್ನೆ ನನ್ನ ಜೊತೆ ನಂಗೊಂದು ಲೋನ್ ಕಟ್ಟಲಿಕ್ಕಿದೆ ಗೈಸ್. ಇವತ್ತು 9 ಅಲ್ಲ, ಯಾ ಇವತ್ತು 10, ಇವತ್ತು 9. 10ಗೆ ನಂಗೊಂದು ಲೋನ್ ಕಟ್ಟಲಿಕ್ಕಿದೆ. ಅದೇ ಒಂದು ಮುಳಿಯೋದು 3000 ಸೇವಿಂಗ್ಸ್ ಮಾಡ್ತಿದ್ದಾನೆ, ಅದು ಕಟ್ಟಲಿಕ್ಕಿದೆ ನನಗೆ. ಸೊ ನನ್ನ ಜೊತೆ ಕ್ಯಾಶ್, ಸಾರಿ ಕ್ಯಾಶ್ ಕ್ಯಾಶ್ ಇತ್ತು, ಕ್ಯಾಶ್ ಇತ್ತು ಗೈಸ್ ನನ್ನ ಜೊತೆ.
ಕ್ಯಾಶ್ ಕ್ಯಾಶ್.
6000 ಏನೋ ಇತ್ತು. ನಾನು ಸುಪ್ರೀತ್ ಜೊತೆ ಹೇಳಿ ಅದನ್ನ ಒಂದು ಮೊಬೈಲ್ ಶಾಪಲ್ಲಿ ಎಲ್ಲೋ ಒಂದು ಹಾಕ್ತಾರೆ, ಅಲ್ಲಿ ಹೋಗಿ ಹಾಕಿಸ್ಕೊಂಡು ಬಾ ನನ್ನದಕ್ಕಂತ ಹೇಳಿದ್ದೆ. Because ಅಕೌಂಟಲ್ಲಿ ಇರಬೇಕಲ್ವಾ, ಹಾಗಾಗಿ ಹಾಕ್ಸಕ್ಕೆ ಕೊಟ್ಟಿದ್ದೆ ಅವನ ಜೊತೆ. ಅವನೇನು ಮಾಡ್ದೆ, ನನ್ನ ಫೋನ್ಪೇ ನಂಬರ್ ಇದೆ ಅಲ್ವಾ, ಫೋನ್ಪೇ ನಂಬರ್ ಕೂಡ ಹಾಕಿದ, ಮತ್ತೆ ಅಕೌಂಟ್ ನಂಬರ್ ಬೇಕು ಅಂತ ಹೇಳಿದ. ಫೋನ್ಪೇ ನಂಬರ್ ಹಾಕಿದಾಗ ಅದರಲ್ಲಿ ಸ್ವಸ್ತಿ ಅವ್ರ ಹೆಸರು ಎಂತ ಮೆನ್ಷನ್ ಮಾಡ್ತಿತ್ತಂತೆ. ನಾ ಹೇಳಿದೆ ಸ್ವಸ್ತಿ ಅವ್ರದ್ದು ನಂದು ಜಾಯಿಂಟ್ ಅಕೌಂಟ್ ಏನೂ ಅಲ್ಲ, ನನ್ನ ಹೆಸರೇ ತೋರಿಸ್ಬೇಕು ನೋಡಿ ಅಂತ ಕರೆಕ್ಟ್ ಹೇಳಿದೆ. ಆಮೇಲೆ ನಂದು ಅಕೌಂಟ್ ನಂಬರ್ ಹಾಕಿದಾಗ ನನ್ನ ಹೆಸರು ಕೂಡ ತೋರಿಸ್ತಂತೆ. ಸೊ ನಂದು ಸ್ವಸ್ತಿದು ಜಾಯಿಂಟ್ ಅಕೌಂಟ್ ಇದ್ದುವರೆಗೂ ನಾವು ಮಾಡಲೇ ಇಲ್ಲ, ಮ್ಯಾರೇಜ್ ಆದ ನಂತರನೂ ಮಾಡಲಿಲ್ಲ. ನಂದು ಅಮ್ಮಂದು ಮಾತ್ರ ಜಾಯಿಂಟ್ ಅಕೌಂಟ್ ಇರೋದು. ಸೊ ಹಾಗಾಗಿ ಅದೆಂತ ಗೊತ್ತಿಲ್ಲ, ಅದೊಂದು ಕೇಳಬೇಕು ನನಗೆ ಬ್ಯಾಂಕಲ್ಲಿ ಇನ್ನು. ಹಾಗಾಗಿ ಅದು ಅದೇ ಜಾಯಿಂಟ್ ಅಕೌಂಟ್ ಅವ್ರ ಹೆಸರು ತೋರಿಸ್ತಿದ್ದಲ್ವ, ನಾನು ಅವ್ರದಕ್ಕೆ ಹಾಕಿದರೆ ಕಟ್ಟಾಗುತ್ತೆ ಅಂತ ಅಂದ್ಕೊಂಡು ಬೇಡ ನೀನು ತಡಿ ನಾನು ಬೇರೆ ಯಾರ್ದಾದ್ರು ನಂಬರ್ ಕೊಡ್ತೇನೆ ಅಂತ ಅಂದಾಗ ಸ್ಮಾಲ್ ಬ್ರದರ್ ಕೊಡ್ಬೋದಿತ್ತು, ಅವ್ನು ಡ್ಯೂಟಿಯಲ್ಲಿ ಇರ್ತಾನಲ್ಲ, ಅವನ ಅಕೌಂಟ್ ನಂಬರ್ ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಇಲ್ಲಿ ಗುಂಡು ಹತ್ರದಲ್ಲಿದ್ದಾಳಲ್ಲ ಅಂತೇಳಿ ಗುಂಡುಗೆ ಕಾಲ್ ಮಾಡಿ ಕೇಳಿದೆ. ಕಾಲ್ ಅದು ತುಂಬ ಅರ್ಜೆಂಟಲ್ಲಿದ್ದೇನೆ, ಆಲ್ರೆಡಿ ಅವನು ಸುಪ್ರೀತಲ್ಲಿ ಶಾಪಲ್ಲಿದ್ದಾನೆ. ಇವಳಿಗೆ ಕಾಲ್ ಮಾಡಿದಾಗೆ ಹಲೋ ಎಂತ,
ಆಕ್ಚುಲಿ ನಾನು ಮಾತಾಡುದು ಇವ್ರ ಹತ್ರ ಹಾಗೇನೆ, ಅದು ನಾನು ಹಾಗೇನೆ ಮಾತಾಡುದು.
ನಾನು ಮಾತಾಡೋದು ಹಾಗೇನೆ, ಬಟ್ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೇನೆ ಅವಳ ಜೊತೆ, ಚೂರು ಅರ್ಜೆಂಟ್ ಇದೆ ಗುಂಡು, ಅಂದರೆ ಸ್ವಲ್ಪ ಅರ್ಜೆಂಟ್ ಇದೆ ಗುಂಡು, ನಿಂದು ಅಕೌಂಟ್ ನಂಬರ್ ಇದ್ರೆ ಹೇಳು ನನಗೆ ಅಂತ. ಅಕೌಂಟ್ ನಂಬರಾ ಅದು ನಂಗೆ ಈಗ ನಗು ಬರ್ತದ್ದು. ನನ್ನ ಸ್ವಂತ ತಂಗಿ ಆದರೆ ನಿನ್ನ ಗ್ಯಾರಂಟಿ ಎರಡು ಕಪಲಾಗಿ ಬಾರಿಸ್ತಿದ್ದೆ, ಅಷ್ಟು ಸಿಟ್ಟು ಬಂದಿದೆ ನನಗೆ ಅವಳ ಮೇಲೆ. ಬಟ್ ಎಷ್ಟಾದರೂ ನನ್ನ ಅಮ್ಮನ ಹೊಟ್ಟೆಲಿ ಹುಟ್ಟಿಲ್ಲಲ್ಲ, ಸ್ವಂತ ಅಲ್ಲಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ ನಾನು, ಬೇರೆಯವ್ರ ಮೇಲೆ ಕೈ ಮಾಡಬಾರ್ದು ಅಂತೇಳಿ. ಹಾಂ
ಬೇರೆಯವ್ರು ನೋಡಿ ಗಾಯ್ಸ್, ನೋಡಿ.
ಹಾಂ ಬೇರೆಯವರೇ ಇದು ಇದು ಅದಿರಲಿ. ಆದ ನಂತರ ಅದೇ ಹೇಳಿದೆ ಅಕೌಂಟ್ ನಂಬರ್ ಕೊಡು ಅಂತ. ಅಕೌಂಟ್ ನಂಬರಾ ನನ್ನ ಜೊತಿಲ್ಲ, ಮತ್ತು ನೀನು ಫೋನ್ಪೇ ಹೇಗೆ ಯೂಸ್ ಮಾಡಿದೆ? ಫೋನ್ಪೇಗೆ ಯೂಸ್ ಮಾಡಿದ್ದೇನೆ, ಮತ್ತೆ ನಾನು ಅಕೌಂಟ್ ನಂಬರ್ ನನ್ನ ಜೊತಿಲ್ಲ, ಕೊಡು ಒಮ್ಮೆ ಅರ್ಜೆಂಟ್ ಇದೆ ಅಂತ ಹೇಳಿದಾಗ ಅದು ಎಲ್ಲಿಯ ಉಂಟು ಅಂತೇಳಿ ರಾಗ ಹೇಳಿ ಹೇಳ್ತಿದ್ದಾಳೆ. ಆ ಕಡೆ ಸುಪ್ರೀತ್ ಕೂಡ ಇದ್ದಾನೆ ಕಾನ್ಫಿಡೆನ್ಸ್ ಅಲ್ಲ, ಅವ್ನು ಕಟ್ ಮಾಡಿದೆ ಇವಳ ರಾಗ ಕೇಳೋಕ್ಕಾಗದೆ. ಅಷ್ಟು ಅರ್ಜೆಂಟಲ್ಲಿ ಆ ಥರ ರಾಗ ಮಾಡಿ ಮಾತಾಡಬೇಕಾದ್ರೆ, ರಾಗ ಮಾಡಿ ಮಾತಾಡಿದ್ರು ಓಕೆ ಕೊಡಬೇಕಲ್ವಾ, ಇದು ಇವಳು ಕೊಡಲಿಲ್ಲ. ನಾನು ಕಟ್ ಮಾಡಿದೆ. ನಾನು ಕೋಪದಲ್ಲಿ ಹೇಳಿದೆ ತೂಳಲ್ಲಿ, ನಿಕ್ಲ ಜೀವ ಪೋಪುನೈ ಕಾಪುಜರ್ ಅಂತೇಳಿ ಕಟ್ ಮಾಡಿದೆ. ಅಂದರೆ ನೀವು ಸಾಯುವ ಜೀವ ಹೋಗುವ ಜೀವ ಹೋಗುದಕ್ಕೂ ಕೂಡ ನೀನು ಹೆಲ್ಪ್ ಆಗಲ್ಲ ಅಂತೇಳಿ ಕಟ್ ಮಾಡಿದೆ ನಾನು ಸಿಟ್ಟಲ್ಲಿ. ಅದಂತರ ಸ್ವಲ್ಪ ಹೊತ್ತು ಬಿಟ್ಟು ನನ್ನ ಹೇಳಿದೆ, ಕಟ್ಟಾದರೆ ಕಟ್ಟಾಗಲಿ, ಓಕೆ ಅವ್ರದ್ದು ಜಾಯಿಂಟ್ ಅಕೌಂಟ್ ನಮ್ಮದು ತೋರಿಸ್ತಿದ್ದಲ್ಲ, ನಂದಕ್ಕೆ ಹಾಕು ಅಂತೇಳಿ. ಮತ್ತು ಅದು ನಂದಕ್ಕೆ ಬಿತ್ತು, ಏನು ಆ ಅಮೌಂಟ್ ಹಾಕಿರೋದು. ಸೊ ಅದೇ ನನಗಿನ್ನೂ ಕನ್ಫ್ಯೂಷನ್ ಇದೆ, ಸ್ವಸ್ತಿ ಅವ್ರ ಹೆಸರು ಏನಕ್ಕೆ ಅದು ಅಲ್ಲಿ ಡಿಸ್ಪ್ಲೇ ಆಗ್ತದೆ, ನನ್ನದೇನು ಹೆಸರಕ್ಕೆ ಡಿಸ್ಪ್ಲೇ ಆಗ್ತಿಲ್ಲ ಅಂತ ನಂಗೆ ಇದುವರೆಗೂ ಇನ್ನೂ ಗೊತ್ತಿಲ್ಲ, ಅದನ್ನೊಂದು ನೋಡಬೇಕು. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ಬಂದ್ಲು. ಬಂದಾಗ ನಾನು ಜೋರಾಗಿ ಹೇಳಿದೆ. ಜೋರಾದ್ರೆ ನಂಗೆ ಎಷ್ಟು ಸಿಟ್ಟು ಬಂದಿತ್ತಂದರೆ, ಇಷ್ಟೆಲ್ಲ ಕ್ಲೋಸ್ ಇದ್ದು, ಇಷ್ಟೆಲ್ಲ ಹೆಲ್ಪ್ ಸಾಯ್ಲಿ ಅಲ್ಲಿ, ಇಷ್ಟೆಲ್ಲ ಕ್ಲೋಸ್ ಇದ್ದು, ಇಷ್ಟೆಲ್ಲ ಶೇರಿಂಗ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು ಅಕೌಂಟ್ ನಂಬರ್ ಕೊಡ್ಲಿಕ್ಕಾಗಲಿಲ್ಲ. ಅದು ಅಷ್ಟು ಸೀರಿಯಸ್ ಅರ್ಜೆಂಟ್ ಅಂತ ಹೇಳ್ಬೇಕಾದ್ರೆ ಹ್ಞೂ ಅಂತ ರಾಗ ಮಾಡಿ ಮಾತಾಡಿ ಕೊಟ್ಟಿಲ್ಲ ಅಂದರೆ ಹೆಂಗೆ ಕೋಪ ಬರಬೇಡ ನೀವೇ ಹೇಳಿ, ಇಷ್ಟೆಲ್ಲ ಕ್ಲೋಸ್ ಇದ್ದಾಗ. ಬಂದ್ಲು. ಬಂದಾಗ ನಾನು ಹೇಳಿದೆ, ಅಪ್ಪ ಈ ಒಂದು ಜಾವಳಿ ಮಾಡಿದೆ, ನೀಕೊಂದು ಅಕೌಂಟ್ ನಂಬರ್ ಕೊರ್ರ ಪೂಜಾ ಅಂತೇಳಿ. ಅಂದರೆ ನೀನು ಆಗ್ಬೋದು, ನಿಂಗೊಂದು ಅಕೌಂಟ್ ನಂಬರ್ ಅಷ್ಟು ಅರ್ಜೆಂಟಿಗೆ ಕೊಡ್ಲಿಕ್ಕಾಗಲಿಲ್ಲ. ಯಾವ್ದು ಅಕೌಂಟ್ ನಂಬರ್, ಏನಕ್ಕೆ ಏನಕ್ಕೆ ಅಕೌಂಟ್ ನಂಬರ್?
ಅದನ್ನ ಯಾಕೆ ಒಮ್ಮೆ ತುಳುವಲ್ಲಿ ಹೇಳುದು, ಕನ್ನಡದಲ್ಲಿ ಹೇಳಿ.
ನನಗೆ ಗೊತ್ತಿಲ್ಲ, ನಾನು ಯೂಸ್ ಮಾಡೋದಿಲ್ಲ. ಆ ಥರ ಹೇಳಿದಾಗ ಇನ್ನೂ ನನಗೆ ಜಾಸ್ತಿ ಸಿಟ್ಟು ಬಂತು. ಸುಮ್ಮನೆ ಅದು ಈ ಜಾಸ್ತಿ ಪಾತ್ರ ಶೆಂಡ್ ಅಂತ ಹೇಳಿದೆ, ಅಂದರೆ ಜಾಸ್ತಿ ಮಾತಾಡಬೇಡ ನನ್ನ ಜೊತೆ ಅಂತ. ಹಾಗೆ ಹೋದವಳು ಇವತ್ತು ಬಂದಿದ್ದಾಳೆ ನೋಡಿ. ನಿನ್ನೆ ಒಂದು 6:30 ಅಷ್ಟೊತ್ತಿಗೆಲ್ಲ ಹೋದವಳು ಇವತ್ತು ಬಂದಿದ್ದಾಳೆ ನೈಟು.
ಹೌದು, ನೀವು ನಂಬ್ತೀರಾ? ಅಯ್ಯೋ, ಇದೆಲ್ಲ content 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 content.
ನಂಬಬೇಕು, I swear girl, I swear on God guys, content ಅಲ್ಲ, I swear on God. ನಾನು ಮತ್ತೆ ಬಂದಲ್ಲ, ಅದೇ ಮತ್ತೆ ಬಂದು ಆ ಥರ ಜೋರು ಮಾಡಿದಕ್ಕೆ ಹೋದವಳು ನೈಟ್ ಮಲ್ಕೊಳ್ಳಿಕ್ಕೂ ಬಂದಿಲ್ಲ, ಎಂತ ಸಹ ಇಲ್ಲ. ಇವಾಗ ಕೇಳಿದ್ರೆ ಹೇಳ್ತಾಳೆ ನನಗೆ ಮೂಡ್ ಸರಿ ಇಲ್ಲ, ಮನೇಲಿ ಸ್ವಲ್ಪ ಮನಸ್ತಾಪ ಆಯ್ತು ಹಾಗೆ ಹೀಗೆ ಅಂತ. ಅದು ನಂಗೆ ಗೊತ್ತು, ನಾನು ಬೈದಿರೋದಕ್ಕೆ ಅವಳು ಬರ್ದೇ ಇದ್ದಿದ್ದು.
ನಿಜ ಸಿಸ್ಟರ್. ದೊಡಮ್ಮ.
ಅದೊಂದಾಯ್ತಾ. ಅದೊಂದಾದ ನಂತರ ಫಸ್ಟ್ ಟೈಮ್ ಅಂತಲ್ಲ, ತುಂಬ ಸರಿಯಾಗಿದೆ ಗೈಸ್. ಈ ಥರ ಒಮ್ಮೆ ಜಗಳ ಆಗೋದು, ಒಮ್ಮೆ ಇದಾಗೋದು, ಇದಾಗ್ತಾ ಇರುತ್ತೆ. ಬಟ್ ನಂಗದು ಹೇಳಬೇಕಿತ್ತು ನಿಮ್ಮ ಜೊತೆ, ಏನಕ್ಕೆ ಗಲಾಟೆ ಆಗಿದ್ದು ಅಂತ ಅವಳು ಬಂದಾಗಲೇ ಹೇಳಬೇಕಿತ್ತು. ಸೊ ಅವಳು ಬಂದು, ಇಂಥವರಿಗೆ ಪ್ರೀತಿ ತೋರಿಸ್ಬೇಕಾ ನೀವೇ ಹೇಳಿ, ನೀವೇ ಹೇಳಿ ಗೈಸ್, ಇಂಥವರಿಗೆಲ್ಲ ಪ್ರೀತಿ ತೋರಿಸ್ಬೇಕಾ?
ಹೌದು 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 ಹೌದು.
ಇಂಥವರಿಗೆಲ್ಲ ಕ್ಲೋಸ್ ಕ್ಲೋಸ್ ಅಂತೇಳಿ ಇಲ್ಲಿ ಇಟ್ಕೋಬೇಕಾ? ಇಂಥವ್ರನ್ನೆಲ್ಲ ಹೋದಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕಾ? ಇಂಥವರಿಗೆಲ್ಲ ಎಂತ ಕೇಳಿದ್ದೆಲ್ಲ ಇದು ಮಾಡ್ಬೇಕಾ? ಇಂಥವರಿಗೆಲ್ಲ ಎಂತ ಪರ್ಸ್ನಲ್ ವಿಷಯ ಎಲ್ಲ ಶೇರ್ ಮಾಡ್ಬೇಕಾ ಗೈಸ್ ಹೇಳಿ?
ನಂಗೆ
ಇಂಥವ್ರಿಗೆಲ್ಲ ನಾನು ಅದಕ್ಕೇ ನಾನು ಕ್ಲೋಸ್ ಫ್ರೆಂಡ್ಸ್ ನನಗೆ ಲಿಟ್ರಲಿ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನನಗೆ ಕ್ಲೋಸ್ ಫ್ರೆಂಡ್ಸ್ ಯಾರೂ ಇಲ್ಲ, ಹುಡುಗರಾಗಲಿ ಹುಡುಗಿರಾಗಲಿ ಯಾರೂ ಇಲ್ಲ. ಬೆಸ್ಟ್ ಅಂತ ಒಬ್ಬರು ಇದ್ದರು. ಸೊ ಅದು ಬಿಟ್ಟು ನನ್ನ ಲೈಫಲ್ಲಿ ನನಗೆ ಹುಡುಗಿ ಫ್ರೆಂಡ್ಸ್ ಆಗಲಿ ಹುಡುಗ ಫ್ರೆಂಡ್ಸ್ ಆಗಲಿ ಸ್ಟಿಲ್ ನಾವು ಯಾರೂ ಇಲ್ಲ ಗೈಸ್. ನಾನು ಇದೇ ವಿಷಯಕ್ಕೆ ಮಾಡ್ಕೊಳ್ಳಲ್ಲ, ಯಾಕಂದರೆ ನನ್ನ ಲೈಫಲ್ಲಿ ಇದೇ ರೀತಿ ಆಗೋದು, ಡಿಸಪಾಯಿಂಟೇ ಆಗೋದು ಗೈಸ್. ನಾನು ಯಾರನ್ನ ಜಾಸ್ತಿ ಬಿಲೀವ್ ಮಾಡ್ತೇನೆ ನೋಡಿ, ಯಾರನ್ನ ಜಾಸ್ತಿ ಒಂದು ಪ್ರೀತಿ ಇಟ್ಕೊಂಡಿರ್ತೇನೆ ನೋಡಿ, ಇವರಿಂದ ಈ ಥರ ಆಗಲ್ಲ ಅಂತ, ಅವರಿಂದ ಅದೇ ಥರ ಹರ್ಟೆ ಆಗೋದು ಗೈಸ್.
ಅದು
ಅದಕ್ಕೆ ನಾನು ಯಾವ ಫ್ರೆಂಡ್ಸು ಮಾಡ್ಕೊಳ್ಳಲ್ಲ, ಎಂಥದ್ದು ಬೇಡ ಅಂತ ಹೇಳಿ ಬಿಟ್ಟಿದ್ದೀನಿ ಗೈಸ್. ಆದರೂ ದೊಡ್ಡ ಜನರಿಗೆ ಬೈದದಕ್ಕೆ ಎದ್ದು ಹೋದದೆಲ್ಲ ನೋಡಬೇಕಿತ್ತು.
ಇಲ್ಲ ಇಲ್ಲ, ಎದ್ದೆಲ್ಲ ಹೋಗಿಲ್ಲ, ಎಂಚಿಲ್ಲ.
ನನ್ನ ಅಮ್ಮ ಇದೇ ಬೆಡ್ಡಲ್ಲಿ ಗೈಸ್.
ಇಲ್ಲ ಇಲ್ಲ, ಇಲ್ಲಿ ಇವರು ಕೂತಿದ್ರು, ನಾನು ಅಲ್ಲಿದ್ದೆ.
ಮತ್ತು ಸಹ ನನ್ನಮ್ಮ ಗುಂಡು ಬರುದಿಲ್ಲ ಮಲ್ಕೊಳಿಕೆ, ಕಾಲ್ ಮಾಡು ನೀನು. ಅಜ್ಜಿ ಸಹ ಗುಂಡಿಗೆ ಫೋನ್ ಮನ್ಪು, ಎಲ್ಲರೂ ಹೇಳುದು ಗುಂಡಿಗೆ ನಾನು ಮಾಡಲೇ ಇಲ್ಲ, ಬೇಕು ಅಂತಲೇ ಮಾಡಲಿಲ್ಲ, ಬೇಕಿದ್ರೆ ಬರ್ತಾಳೆ, ಇಲ್ಲದ್ರೆ ಬರುದಿಲ್ಲ ಅಂತೇಳಿ.
ಇಲ್ಲ, ನಾನು ಇಲ್ಲಾದ್ರೂ ನಾಳೆ ನಿನ್ನೆ ಬರ್ತಾ ಇರ್ಲಿಲ್ಲ, ಯಾಕಂದ್ರೆ ನಂದು ಮನಸ್ಸು ಸರಿ ಇಲ್ಲ ಇವ್ರಿಗೆಲ್ಲ. ನಂದು ಈ ಮುಖ ಗೊತ್ತು ಏನೋ.
ಎಲ್ಲ ಸುಳ್ಳು, ಎಂತೆಲ್ಲ ಮನೇಲಿ ತಿನ್ನುದು ಮತ್ತೆ ಗಲಾಟೆ ಮಾಡುದು ಇದೆ.
ಯಾರಿಗೂ ಗೊತ್ತಿಲ್ಲ.
ಹಾ, ಎಂತೆಲ್ಲ ಗೈಸ್, ಎಂತೆಲ್ಲ ಬರೀ ಇಂಥದೇ.
ಈ ನಗುವ ಮುಖದಲ್ಲಿ ಎಷ್ಟು ನೋವಿದೆ ಅಂತ.
ಇದು ಹಾಡು ಗೈಸ್, ಗೊತ್ತುಂಟಲ್ಲ ಅದೊಂದು ಹಾಡು?
ಇಲ್ಲ.
ಈ ನಗುವ ಮುಖದಲ್ಲಿ ಬರೀ ನೋವಿದೆಯೋ.
ಅದು ಇಲ್ಲ.
ಅದನ್ನೇ ಇವಳು ಇಲ್ಲಿ ಹೇಳಿದ ಅಷ್ಟೇ, ಆಯ್ತಾ? ಆ್ಯಂಡ್ ಈ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೇನೆ. Good night guys, okay, bye bye ಮಾಡು.
ಇಲ್ಲ, ಇನ್ನು ಲಾಗಲ್ಲಿ ಎಲ್ಲ ನಾನು.
ಹೌದಾ? ಹ? ಇಷ್ಟೇನಾ? ಹ? ಇಷ್ಟೇನಾ?
ಇಲ್ಲ, ಮರ್ತು ಬಿಡಿ ಗುಂಡು.
ನೈಸ್ ಜೋಕ್. ನಾಳೆ ಸಿಗ್ತೇವೆ, okay, bye. Hello guys, good morning, welcome back to my channel. Time ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿದೆ. ಎದ್ದೇಳಬೇಕಾದ್ರೆ 5:50 ಆಗಿತ್ತು. 5:50ಕ್ಕೆ ಅಲಾರಾಮ್ ಇಟ್ಟಿದ್ದೆ ಗೈಸ್ ನಾನು. ಔಟ್ಸೈಡ್ ನೋಡಿ ಹೀಗಿದೆ. ಮಳೆ ಬರ್ತಾ ಇದೆ ಲೈಟಾಗಿ ಹನಿ ಹನಿ. ಅತ್ತೆ ಮಗಳು ಬರ್ತೇನೆ ಅಂತ ಹೇಳಿದಾಳೆ ಹೇರ್ ಸ್ಟ್ರೈಟ್ನಿಂಗಿಗೆ. ಅವಳಿಗೆ ಇವತ್ತು ಕಾಲೇಜಲ್ಲಿ ಫಂಕ್ಷನ್ ಇದೆ ಅಂತೆ ಗೈಸ್. ಸೊ ಹಾಗಾಗಿ 5:30ಗೆ ನಾನು ಅಲಾರಾಮ್ ಇಟ್ಟಿದ್ದೆ. ಹಾಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಇವಾಗ ಔಟ್ಸೈಡ್ ಬಂದೆ. ಲೈಟಾಗಿ ಮಳೆ ಬರ್ತಾಯಿದೆ. ಆ್ಯಂಡ್ ಇನ್ನೊಂದು ವಿಷಯ, ಇವತ್ತು ಇವಾಗ ಮಾರ್ನಿಂಗ್ ಸ್ಮಾಲ್ ಬ್ರದರ್ ಕೂಡ ಬರ್ತಾನೆ ಬೆಂಗಳೂರಿಂದ. ಏನಕ್ಕೆ ಅಂತೇಳಿ ನಾನು ಆಮೇಲೆ ಹೇಳ್ತೀನಿ. ಈಗ ಬಂದ್ಲು ಇವಳು. ಯಾರು? ನನ್ನ ಅತ್ತೆ ಮಗಳು. ನನ್ನನ್ನು ಮಾತ್ರ ಬೇಗ ಎಬ್ಬಿಸಿದ್ದು. ಇವಳು ಬಂದು ಎಂತ ಬೊಬ್ಬೆ ಹಾಕಿದ್ದಕ್ಕೆ ನೋಡಿ ಈ ಪಾರ್ಟಿ ಸಹ ಎದ್ದಿತ್ತು. ಇಲ್ದಿದ್ರೆ ಇದು 10:30 11 ಗಂಟೆ ಆಗ್ತದೆ. ಬೇಗ ಬೇಗ ಎದ್ಲು ಅವಳು. ಇವತ್ತು ಸಿದ್ದಕಟ್ಟೆಗೆ ಹೋಗ್ತಾಳೆ ಗೈಸ್. ಅಮ್ಮಂದು ಕುಟುಂಬದ್ದು ಎಂತ ನಾಗನಿಗೆ ಹಾಲೆರಿಲಿಕ್ಕೆ ಇವತ್ತಂತೆ ಅವ್ರದ್ದು. ಹಾಗಾಗಿ ಹೋಗ್ತೇನೆ ಅಂತ ಹೇಳ್ತಿದ್ದಾಳೆ, ಮತ್ತೆ ಗೊತ್ತಿಲ್ಲ. ಆ್ಯಂಡ್ ಇವಳ್ದು ಹೇರ್ ಸ್ಟ್ರೈಟ್ ಮಾಡಲಿಕ್ಕೆ ಅಂತ ಸ್ಟ್ರೈಟ್ನರ್ ಇಟ್ಟಿದ್ದೇನೆ ಹೀಟಿಗೆ. ಜಸ್ಟ್ ಈಗ ಬಂದ್ಲು ಗೈಸ್. ಎಕ್ಸಾಕ್ಟ್ಲಿ ಟೈಮ್ ಎಷ್ಟು ಗೊತ್ತುಂಟಾ? 6:50. ನಾನು ಮಾತ್ರ ಒಂದು ಗಂಟೆ ಮುಂಚೆ ಎದ್ದಿದ್ದೇನೆ. ಸೊ ಟ್ಯಾಂಗಲ್ ಎಲ್ಲ ರಿಮೂವ್ ಮಾಡಿದ್ದಾಳೆ, ಸ್ವಲ್ಪ ಹೀಟ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೇನೆ. ನೋಡಿ ಗೈಸ್, ಮುಖ ನೋಡಿ. ಬೆಳಿಗ್ಗೆ ಎದ್ದವರ ಮುಖ ಹೀಗಿರ್ತದೆ. ಓ ಸಾರಿ, ಅವಳು ಅಡ್ಡ ಇಟ್ಲು ನೋಡಿ, ಹೀಗಿರ್ತದೆ. ಹ್ಮ್?
ನೋಡಿ, ಹೀಗಿರ್ತದೆ ಗೈಸ್ ಮುಖ ಬೆಳಿಗ್ಗೆ ಎದ್ದವ್ರದ್ದು. ಹೀಗೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಒಂದು ಗೊಂಬೆನ ಇಟ್ಕೊಂಡು ನಕ್ಕಿ ಮಾಡೋದು ನೋಡಿ ಅಲ್ಲಿ ಹೆಂಗೆ ಮಾಡಿ ಹಾಕಿದ್ದಾಳೆ ಅಂತ.
ಮಂಗಲಗೆ ಮನ್ಕಿತ್ತೆ.
ಗೈಸ್, ಇವಳೇ ಗೈಸ್ ನೋಡಿ, 6 ಗಂಟೆಗೆ ಬರ್ತೇನೆ ಅಂತ ಹೇಳಿ ಇವಾಗ 6:45ಕ್ಕೆ ಬಂದವಳು. ನಂದು ನಿದ್ದೆನೆಲ್ಲ ಹಾಳು ಮಾಡಿದ್ದಾಳೆ. ಡಿಗ್ರಿ ಇವಳು, ಆದರೆ ಟೈಮಿಂಗ್ ಸೆನ್ಸ್ ಎಲ್ಲ ಇಲ್ಲ ಗೈಸ್ ನೋಡಿ.
ಟೈಮಿಂಗ್
ಸೆನ್ಸ್ ಎಲ್ಲ ಇಲ್ಲ, ಸೆನ್ಸ್ ಇಲ್ಲ ಇವಳಿಗೆ. ಇವಾಗಿನ ಕಾಲದ ಮಕ್ಕಳಿಗೆ ಟೈಮ್ ಸೆನ್ಸ್ ಇಲ್ಲ. ವಿಡಿಯೋ ಮಾಡ್ತಿರೋದು ಗುಂಡು ಆಕಳಿಸ್ತಾ ಇದ್ದಾರೆ.
ಇದು ಮಕ್ಕಳ ಎಂತ ಇದು?
ನಾನು 6 ಗಂಟೆಗೆ ಎದ್ದಿದ್ದೇನೆ, ಅವಳು ಎದ್ದದ್ದು ಈಗ.
ನಾನು ನೀನು 2 ಗಂಟೆಗೆ ಹೇಳು ಅಂದ್ರೆ ಹೇಳಿಕ್ಕೆ ರೆಡಿ ಇದ್ದೇನೆ.
ನಾನು ಮಲಗುದು 2
ನಿದ್ದೆಯಲ್ಲಿ ಗೈಸ್, ಕನಸಲ್ಲಿ ಅದು.
ನೋಡಿ, ಅಕ್ಕನ ಕೂದಲು ಹೀಗೆ.
ನೋಡಿ, ಬ್ಯಾಕ್.
ಈಗ ಕರ್ಲಿ ಹೇರ್ ಇಷ್ಟನ್ನ, ಸ್ಟ್ರೈಟಿಂಗ್ ಹೇರ್ ಇಷ್ಟನ್ನ?
ಬ್ಯಾಕ್ ತೋರಿಸ್ಬಲ್ಲ, ಬ್ಯಾಕ್. ಗೈಸ್, ಇವಾಗ ಹೇರ್ ಹೀಗಿದೆ ಇವಳು. ಆ್ಯಕ್ಚುಲಿ ಇದು ಒರಿಜಿನಲ್ ಹೇರ್ ಇವಳ್ದು. ನಾನು ಸ್ಟ್ರೈಟಿಂಗ್ ಮಾಡಿದ ನಂತರ ಲಾಸ್ಟಿಗೆ ತೋರಿಸ್ತೇನೆ, ಓಕೆ?
ಇದು ತಲೆ.
ಅವಳಿಗೆ ಕಾಲೇಜ್ ಡೇಗಂತೆ ಗೈಸ್.
ನೋಡಿ, ಇಂಜಿ ಇಂಜಿ ಅಂಚತ್ತು ಇಂಚಿದಿ.
<laughs> ಆಯಿತು ಗೈಸ್, ಕರೆಕ್ಟ್ ಟೈಮ್ 7:30 ಆಯಿತು ಆಯ್ತಾ? 7:30. Okay, boy. ಯಾ ಮೋಂದೆಕ್ಕಿಜ್ಜಿ, ಜಸ್ಟ್ ಮೋನೆ ಕೊಂಚ ನೀರು ಪಾರ್ದಿನಿ. ಬಾಯ್ <laughs> ಬಾಯ್ ಬಾಯ್. ಹಾವ್ಯಪ್ಪ ಯಾವ. Hello guys, good morning, welcome back. ಬೆಳಿಗ್ಗೆನೆ ಬೇಗ ಎದ್ದಿದ್ದೆ, ಬಟ್ ಅವಳು ಬಂದಿದ್ದು ಲೇಟ್ ಆಯಿತು ಅತ್ತೆ ಮಕ್ಕಳು. ಸೊ ಇವಾಗ ಹೇರ್ ಸ್ಟ್ರೈಟ್ ಮಾಡಿ ಹೋದ್ಲು ಅವಳು. ನಾನು ಮುಖ ತೊಳೆದು ಇವಾಗ ಬಿಸಿ ನೀರು ಕುಡಿತಾ ಇದ್ದೇನೆ. ಅಷ್ಟೇನು ಬಿಸಿಲ್ಲ ಗೈಸ್. ಬ್ರದರ್ ಕೂಡ ಆನ್ the way ಅಂತೆ. ಇಷ್ಟೊತ್ತಿಗೆಲ್ಲ ಬರ್ತಿದ್ದ, 5:30 6:30ಗೆಲ್ಲ ಬರ್ತಿದ್ದ ಬಸ್ಸಲ್ಲಿ ಬರೋದಾದರೆ. ಬಟ್ ಅವರು ಅವನು ಬರ್ತಾ ಇರೋದು ಅತ್ತೆ ಮಗಂದು ಗಾಡೀಲಿ. ಸೊ ಅತ್ತೆ ಮಗನು ಬರ್ತಿದ್ದಾನೆ, ಅವನು ಬೆಂಗಳೂರಲ್ಲಿರೋದು. ಅವನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಅಂತೆ. ಸೊ ಹಾಗಾಗಿ ಇಬ್ಬರು ಒಟ್ಟಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಬಂದಿಲ್ಲ ಗೈಸ್, ಬರಬೇಕಷ್ಟೆ. ಬಂದಾಗ ಆದರೆ ತೋರಿಸ್ತೇನೆ, ಓಕೆ? ಆ್ಯಂಡ್ ಇವತ್ತು ಸ್ಯಾಟರ್ಡೇ, ಯಾ, ಇವತ್ತು ಸ್ಯಾಟರ್ಡೇ 10 ಗೈಸ್. ಈ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡಬೇಕು ನಾನು ಎಡಿಟ್ ಮಾಡಿ. ಸೊ ಬ್ರದರ್ ಬಂದ ನಂತರ ಕಂಟಿನ್ಯೂ ಮಾಡ್ತೇನೆ, ಓಕೆ? ಬಾಯ್.
ಬ್ರದರ್ ಬಂದ ಗೈಸ್, ಮಲ್ಕೊಂಡಿದ್ದಾನೆ. ಗಾಡೀಲಿ ಬಂದದಲ್ಲ, ಸಿಕ್ಕಾಪಟ್ಟೆ ಸೊಂಟ ನೋವಾಗ್ತದೆ ಅಂತ ಅವನಿಗೆ. ಸೊ ಹಾಗಾಗಿ ಮಲ್ಕೊಂಡ. ಆ್ಯಂಡ್ ನಾನು ವ್ಲಾಗ್ ಎಂಡ್ ಮಾಡಿರಲಿಲ್ಲಲ್ಲ, ಹಾಗಾಗಿ ವ್ಲಾಗ್ ಎಂಡ್ ಮಾಡುವಂತ ಅಂದ್ಕೊಂಡೆ. ಕೂದಲು ಬಿಟ್ಕೊಂಡಿದ್ದೇನೆ. ಇನ್ನು ಇವಾಗ ಕೂದಲಿಗೆ ಎಣ್ಣೆ ಹಾಕಬೇಕು, ಇವತ್ತು ತಲೆ ಸ್ನಾನ ಮಾಡಬೇಕು ಗೈಸ್. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಆ್ಯಂಡ್ ಈ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತೇನೆ ಗೈಸ್. ಇವತ್ತು ಸ್ಯಾಟರ್ಡೆ 10. ಸೊ ಇನ್ನು ಕನ್ವರ್ಟ್ ಮಾಡಿ, ಎಡಿಟ್ ಮಾಡಿ, ಕನ್ವರ್ಟ್ ಮಾಡಿ, ತಮ್ಲೈನ್ ಎಲ್ಲ ಕ್ರಿಯೇಟ್ ಮಾಡಬೇಕು. ಇನ್ನು ಅದು ಕೆಲಸ ಇದೆ ನನಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Okay, bye, take care, love you.